ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಭಕ್ತಿ ಭಾವದಿಂದ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮೊದಲು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿಯವರು, ಭಗವಾನ್ ಶ್ರೀಕೃಷ್ಣನು ತನ್ನ ಬಾಲ್ಯದಲ್ಲಿಯೇ ಧೈರ್ಯ, ಬುದ್ಧಿ ಮತ್ತು ಧರ್ಮದ ಪಾಠವನ್ನ ನೀಡಿದ್ನು. ಭಗವದ್ಗೀತೆಯಲ್ಲಿರುವ ಸಂದೇಶ ಇಂದಿನ ಸಮಾಜಕ್ಕೆ ದಿಕ್ಕು ತೋರುವಂತದ್ದು. ನಾವು ಸಹ ಸತ್ಯ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸಿದ್ರೆ ಸಮಾಜದಲ್ಲಿ ಶಾಂತಿ, ನ್ಯಾಯ ಮತ್ತು ಸಮಾನತೆ ಬೆಳೀತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಹಿರಿಯ ವಕೀಲರು ಹಾಗೂ ಗಣ್ಯರು ಮಾತನಾಡಿ, ಶ್ರೀಕೃಷ್ಣನ ಜೀವನ ತತ್ವಗಳನ್ನು ಪ್ರಸ್ತುತ ಸಮಾಜಕ್ಕೆ ಅಳವಡಿಸಿಕೊಳ್ಳುವ ಅಗತ್ಯ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ನಗರಸಭೆ ಪೌರಾಯುಕ್ತೆ ಅಮೃತಾಜಿ, ಕಾರ್ಮಿಕ ಇಲಾಖೆಯ ನಿರೀಕ್ಷಕಿ ವಿಜಯಲಕ್ಷ್ಮಿ, ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಹಿರಿಯ ವಕೀಲರಾದ ಪಾಪಿರೆಡ್ಡಿ, ಇನ್ನು ಅನೇಕ ವಕೀಲರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಜನ್ಮಾಷ್ಟಮಿ ಏನಂದರೆ, ಕೃಷ್ಣ ಯಾಕೆ ಹುಟ್ಟದ ಈ ಆ ದ್ವಾಪರ ಯುಗದಲ್ಲಿ ಏತಕ್ಕ ಹುಟ್ಟದ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ತಿಳಿಸ್ತೀನಿ ನಾನು. ಯಾಕೆ ಹುಟ್ಟದ ಅಂದರೆ, ಈ ಒಂದು ಎಂಟನೇ ಅವತಾರದಲ್ಲಿ ಅವರು ಯುಗ ಯುಗಗಳು, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ತ್ರೇತಾಯುಗದಲ್ಲಿ ರಾಮನಾಗ್ ಹುಟ್ಟದ, ಅದು ಹಿಂದೆ ಸತ್ಯಕಾಲದಲ್ಲಿ ತ್ರೇತಾಯುಗ ಇದು ಆಯಿತು. ಮತ್ತು ದ್ವಾಪರಯುಗದಲ್ಲಿ ಯಾಕೆ ಹುಟ್ಟದ ಅಂದರೆ, ಆ ಒಂದು ಈಗ ನಮ್ಮ ಉತ್ತರ ಭಾರತದಲ್ಲಿ ಮಥುರಾ ರಾಜ್ಯವಾಗಿರ್ತದೆ. ಆ ರಾಜ್ಯದಲ್ಲಿ ದೇವಕಿಯವರಣ್ಣ ತಮ್ಮಂದಿರಿಬ್ಬರು ಇರ್ತಾರೆ, ಕಂಸಾಸುರ, ನರಕಾಸುರ. ಕಂಸಾಸುರ, ನರಕಾಸುರ ಅವರ ಅಧರ್ಮಗಳು ತಾಳಲಾರದೆ ಮಹಾನ್ ಋಷಿರೇ ದೇವಾನ್ ದೇವತೆಗಳು ಹೋಗಿ, ಏನಪ್ಪ ಈ ನಮ್ಮ ರಾಜ್ಯ ಈ ಒಂದು ಇದರಲ್ಲಿ ಯುಗದಲ್ಲಿ ನಾವು ತಡೆಯೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಹೋಗಿ ಶ್ರೀ ವಿಷ್ಣುನ ಕೇಳ್ಕೊಳ್ತಾರೆ ಮಹಾನ್ ಋಷಿಗಳೇ. ಏನು ಮಾಡೋದು ಇವಾಗಂದರೆ, ನಾನು ಕಲಿಯುಗಕ್ಕೆ ಹೋಗ್ತೀನಿ, ಇದು ದ್ರೌಪದಿ ಹುಟ್ತೀನಿ, ಎಲ್ಲಿ ಹುಟ್ತೀನಿ ಅಂದರೆ ಅದೇ ಮಥುರಾ ಇದರಲ್ಲೇ ಹುಟ್ತೀನಿ, ದೇವಕಿ ವಸುದೇವ ಅವ್ರ ತ ಇದು ಎಂಟನೇ ಮಗ. ಆ ಭವಿಷ್ಯವಾಣಿ ಏನು ನುಡ್ದಿರ್ತದಂದರೆ, ದೇವಕಿ ವಸುದೇವ ಅವ್ರ ತಂದೆ ತಾಯಿಗೆ ಕಂಸಾಸುರನಿಗೆ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳಿಂದನೇ ನಿನಗೆ ಹತ ಅನ್ನೋದೊಂದು ಭವಿಷ್ಯವಾಣಿ ನುಡಿದಿರ್ತಾರೆ. ಆದ್ದರಿಂದ ಏನು ಮಾಡ್ತಾರೆ ಅಂದರೆ, ನಮ್ಮ ಏ ಬ ಬ ಹೇಳ್ದ, ಸ್ವಲ್ಪ ಹೇಳ್ದ, ಆಮೇಲೆ ಅವ್ರನ್ನಿಬ್ಬರನ್ನೇ ಎತ್ತಿ ಜೈಲಿಗೆ ಹಾಕಿ ಬಂಧಿಸ್ಬಿಡ್ತಾನೆ. ಬಂಧಿಸ್ಬಿಡ್ದಾಗ ಮಕ್ಕಳನ್ನೆಲ್ಲನೂ ಸಾಯಿಸಾಕ್ತಾನೆ. ಯಾವಾಗ ಈ ಮಹರ್ಷಿಗಳು ಯಾವಾಗ ಹೋಗಿ ಕೇಳ್ಕೊಂಡ್ರೋ ಆವಾಗ ಏನು ಮಾ ಏನಾಗ್ತದೆ ಅಂದರೆ, ಆವಾಗ ಮಧ್ಯರಾತ್ರಿ ಪ್ರವಾಹ, ಯಮುನಾ ನದಿ ಪ್ರವಾಹ ಹೋಗ್ತಾ ಇದೆ, ಅದನ್ನ ತೇಲ್ಕೊಂಡು ಹೋಗಲಿಲ್ಲ. ಆವಾಗ ಮಧ್ಯರಾತ್ರಿಯಲ್ಲಿ ಹುಡ್ತಾನೆ. ಮಧ್ಯರಾತ್ರಿಯಲ್ಲಿ ಹುಟ್ಟಿದಾಗ ಇಡೀ ರಾಜ್ಯನೇ ಕತ್ತಲಾಗ್ಬಿಡ್ತದೆ, ಯಾರಿಗೂ ಪ್ರಜ್ಞೆ ಇರಲ್ಲ, ಯಾರಿಗೂ ಪ್ರಜ್ಞೆ ಇರಲ್ಲ, ಕಂಸಾಸುರನಿಗೂ ಇರಲ್ಲ, ಯಾರಿಗೂ ಇರಲ್ಲ. ಆವಾಗ ಎಲ್ಲ ಓಪನ್ ಆಗಿಬಿಡ್ತದೆ. ಈ ಜೈಲಲ್ಲಿ ಯಾವಾಗ ತಂದೆ ತಾಯಿನ ಇಟ್ಟಿದ್ರೋ ಏನೂ ಇರಲ್ಲ, ಎಲ್ಲ ಓಪನ್ ಆಗ್ತದೆ. ಓಪನ್ ಆಗಿದಾಗ ವಾಸ ವಸುದೇವ ಏನು ಮಾಡ್ತಾನಂದರೆ, ಸರಿ ಇನ್ನು ನಮ್ಮ ಸಾಯಿಸ್ಬಿಡ್ತಾನೆ ಅಂದ್ಬಿಟ್ಟು ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು ಯಮುನಾ ನದಿಯಲ್ಲಿ ಹೋಗ್ತಾನೆ. ಯಮುನಾ ನದಿ ಪ್ರವಾಹ ಪ್ರವಾಹ ಇದ್ದರೂ ಸಹ ದಾರಿ ಬಿಟ್ಬಿಡ್ತದೆ. ದಾರಿ ಬಿಟ್ಟಾಗ ಬೃಂದಾವನದಲ್ಲಿ ಯಶೋಧರೆ ಇರ್ತದೆ, ಯಶೋಧ ನಂದ ಅವರಿರ್ತಾರೆ. ಅವರು ಆವಾಗ ಇಟ್ಬಿಟ್ಟು ಅಲ್ಲಿ ಹೆಣ್ಣು ಮಗು ಹುಟ್ಟಿರ್ತದೆ ನಂದ ಮತ್ತು ಯಶೋಧರೆಗೆ. ಆ ಮಗುನ ಎತ್ಕೊಂಡು ಬಂದು ಜೈಲಲ್ಲಿ ಇರ್ತಾರೆ. ಇದೇ ಮಗು ಹುಟ್ಟಿದ್ದು ಅಂದು ಕಂಸಾಸನ್ ಗೊತ್ತಾಗಲಿ ಅಂದ್ಬಿಟ್ಟು. ಸರಿ, ಆಮೇಲೆ ಅಲ್ಲಿ ಹುಟ್ಟಿ ಬೆಳೀತಾನೆ. ಒಂದು ದಿವಸ ಏನಾಗ್ತದೆ, ತುಂಟಾಟಗಳು ಜಾಸ್ತಿ ಇರ್ತದೆ ಕೃಷ್ಣನಿಗೆ. ಈ ಬೆಣ್ಣೆ ಕದಿಯೋದು, ಹಸುಗಳನ್ನ ಆಡಿಸೋದು, ಏನೇನೋ ತುಂಟಾಟಗಳಿರ್ತದೆ. ಆ ತುಂಟಾಟಗಳಲ್ಲಿ ಯಶೋಧರೆ ಹೋಗಿ ಯಶೋಧರೆ ಹೋಗಿ ತುಂಬ ಈಗೇನು ನಮ್ಮ ಮನೇಲಿ ನಮ್ಮ ಮಕ್ಕಳಿಗೇನು ದೂರ ಹೇಳ್ತಾರೆ, ಆಗ ದೂರ ಹೇಳ್ತಾರೆ. ದೂರ ಹೇಳಿದಾಗ ನೀನು ಮಣ್ಣು ತಿಂದಿದ್ದೀಯಾ ಯಾಕೆ ತೆಗಿ ಅಂದರೆ ತೆಗಿತಾನೆ ಬಾಯಿ, ಇಡೀ ಪ್ರಪಂಚನೇ ಆತನ ಬಾಯಲ್ಲಿದೆ. ಇಡೀ ಪ್ರಪಂಚನೇ ಬಾಯಲ್ಲಿದ್ದರೆ ಆತನ ಇಲ್ಲಿಗೆ ಸಿರು ಮಹಾವಿಷ್ಣು ವಿಷ್ಣುನೇ ಅಂತ ಆಯಮ್ಮಗೆ ಗೊತ್ತಾಯಿತು. ಆವಾಗ ಏನಾಯ್ತು ಅಂದರೆ, ಆವಾಗ ಅಲ್ಲೇ ಬೆಳೀತಾನೆ. ಇದು ಈಗ ಹೇಳ್ದಂಗೆ ಗೋಪಿಕಾ ಸಿರಿಗಳು ಇವೆಲ್ಲನೂ ಅದೆಲ್ಲ ಈಗ ಎಲ್ಲ ಮಥುರಾ ರಾಷ್ಟ್ರ ಈಗೂ ಇದೆ. ಇನ್ನೂ ಹೆಚ್ಚಿಗೆ ಹೇಳಬೇಕಾಗಿದ್ರೆ ಇನ್ನೂ ಅದ್ರ ಬಗ್ಗೆ ನಮ್ಮ ಕಾರ್ಯಕ್ರಮಗಳೆಲ್ಲ ನಿಂತೋಗ್ತದೆ. ಆ ಒಂದು ಇದರಲ್ಲಿ ಆತನ ಯಾಕೆ ಹುಟ್ಟದ, ಯಾಕೆ ಆಚರಣೆ ಮಾಡ್ತಾಯಿದ್ವಿ ಅನ್ನೋದ್ರ ಬಗ್ಗೆ ಮಾತು. ಜೈ.
ಎಲ್ಲ ಪ್ರತಿಯೊಂದು ಜೀವ ಸಕಲ ಜೀವಕೋಟಿ ರಾಶಿಗಳಿಗೂ ಕೂಡ ಕೃಷ್ಣನ ಒಂದು ಸಂದೇಶ ಒಂದು ಗೀತಾಸಾರದ ಮುಖಾಂತರ ಹೋಗ್ತದೆ. ಅಷ್ಟೆಲ್ಲ ಯಾಕೆ, ನಾವು ಇವತ್ತು ವಕೀಲರಾಗಿ ಕುಂತ್ಕೊಂಡು ಒಂದು ನ್ಯಾಯದಾನವನ್ನು ಮಾಡ್ತಾ ಇದ್ದೀವಿ, ನ್ಯಾಯಸ್ಥಾನವನ್ನು ನಡೆಸ್ಕೊಡ್ತಾ ಇದ್ದೀವಿ ಅಂದರೆ it is the root cause of Krishna. ಆತನೇ ಹೇಳಿದ್ದು ಸತ್ಯಮೇವ ಜಯತೆ, ಸತ್ಯ ಜಯತೆ, ಸತ್ಯ ಯಾವತ್ತೂ ಗೆಲ್ಲುತ್ತೆ ಅಂತ. ಉದಾಹರಣೆ ಬ ಮಹಾಭಾರತ ಯುದ್ಧ.
ಅವಾಗಲೂ ಹೇಳಿದ್ದ, ಈಗಲೂ ಹೇಳ್ತಾ ಇದ್ದಾನೆ, ಕೃಷ್ಣ ಒಬ್ಬರ ಪರವಾಗಿ ನಿಂತು ಮಾಡಿದವನಲ್ಲ, ಧರ್ಮದ ಪರವಾಗಿ ನಿಂತ್ಕೊಂಡು ವಾದ ಮಾಡಿದಂಥ ವ್ಯಕ್ತಿ. Is also one of the advocate. ಪಾಂಡವರ ಪರವಾಗಿ ನಿಂತ್ಕೊಂಡು ವಾದ ಮಂಡಿಸಿ ಎಲ್ಲ ಮಾಡಿ ಕ ಕ ಇದನ್ನು ಕಕ್ಷಿಗಾರರಿಗೆ ತನ್ನ ಕಕ್ಷಿಗಾರರಿಗೆ ನ್ಯಾಯ ಕೊಡಿಸಿರ್ತಕ್ಕಂಥ ವ್ಯಕ್ತಿ. ಮತ್ತು ಸಕಲ ಜೀವಕೋಟಿ ರಾಶಿಗಳಿಗೂ ಕೂಡ ಯಾವುದೇ ರೀತಿಯಾದಂಥ ಯಾವ ರೀತಿ ಬದುಕಿದ್ರೆ ಜೀವನ ಸಾರ್ಥಕತೆ ಆಗುತ್ತೆ, ಯಾವ ರೀತಿ ಆದರೆ ಜೀವನ ನಮ್ಮ ಮುಕ್ತಾಯಗೊಳ್ಳುತ್ತೆ, ಮುಕ್ತಿಗೊಳ್ತದೆ ಅನ್ನೋ ವಿಚಾರವನ್ನಂತ ತಿಳಿಸ್ಕೊಟ್ಟಂಥ ವ್ಯಕ್ತಿ. ಆಮೇಲೆ ಇಡೀ ಪ್ರಪಂಚಕ್ಕೆ ಗೀತಾಸಾರವನ್ನು ಕೊಟ್ಟಂಥ ವ್ಯಕ್ತಿ ಶ್ರೀಕೃಷ್ಣ ಪರಮಾತ್ಮ. ಆತನ ವೃತ್ತಾಂತ, ಆತನ ಜೀವನ ನಾವು ಎಲ್ಲ ಕೂಡ ಜೀವರೋ ಜೀವರಾಶಿಗಳಲ್ಲಿ, ಜೀವಕೋಟಿ ರಾಶಿಗಳಲ್ಲಿ ಅಳವಡಿಸ್ಕೊಂಡಿದ್ದೆ. ಅದರಲ್ಲಿ ಕಾರಣ ಏನಂದರೆ, ಆತ ಒಬ್ಬ ಸ್ನೇಹಿತನಾಗಿದ್ದ ಕುಚೇಲನಿಗೆ. ಸ್ನೇಹದಲ್ಲಿ ಹೆಂಗಿರಬೇಕು, ಕುಚೇಲನ ಜೊತೆ ಹೆಂಗಿರಬೇಕು, ಭೇದ ಬಡವ ಬಲ್ಲಿದ ಅನ್ನೋದು ಇರಬಾರ್ದು, ಭೇದ ಬರಬಾರ್ದು ಅನ್ನೋ ಒಂದು ಉದಾಹರಣೆಯನ್ನು ಕೊಟ್ಟ. ಆಮೇಲೆ ಒಂದು ಮೃಷ್ಟಾನ್ನಗಳಿಗೆ ಅಡಿಯಾಗಿ ನಾವು ಹಬ್ಬ ಅಂದರೆ ಇದೇ ಥರ ಊಟಗಳೇ ಇರಬೇಕು, ಈ ಥರನೇ ಇರಬೇಕು ಅನ್ನೋದಕ್ಕೂ ಕೂಡ ತಿಲಾಂಜಲಿ ಆಡಿದ್ದಾನೆ. ಕುಚೇಲ ಕೊಟ್ಟಂಥ ಇಡೀ ಗಾತ್ರದ ಅವಲಕ್ಕಿಯನ್ನು ತಿಂದು ತೃ ಸಂತೃಪ್ತಿ ಕೊಟ್ಟಂತ ಪಟ್ಕಂತ ವ್ಯಕ್ತಿ. ಅದೇ ರೀತಿ ಒಬ್ಬ ಸ್ನೇಹಿತನಾಗಿ ಇನ್ನೊಬ್ಬ ಶಿಷ್ಯನಿಗೆ ಅರ್ಜುನ ಅರ್ಜುನನಿಗೆ ಯಾವ ರೀತಿ.
ದೇವಕಿ ಮತ್ತು ವಸುದೇವ ಇಬ್ಬರನ್ನೂ ಸಹ ಒಂದು ಜೈಲಲ್ಲಿ ಹಾಕಿ ಎಂಟು ಮಕ್ಕಳನ್ನ ಜನ್ಮ ಆಗುವವರೆಗೂ ಸಹ ಅವ್ರನ್ನ ಜೈಲಲ್ಲೇ ಕೂಡ ಹಾಕಿದ್ದಂಥ ಸಂದರ್ಭ. ನಂತರ ಅವನ್ನ ನೀರಿನಲ್ಲಿ ತೇಲಿ ಬಿಡ್ತಾರೆ. ಅದಕ್ಕೋಸ್ಕರನೇ ವೆಂಕಟೇಶ್ ಸರ್ ಅವರು ಓದಂತ ಸಂ ಸಾರಾಂಶದಲ್ಲಿ ತಂದೆ ತಾಯಿಯರ ಪ್ರೀತಿಯಿಂದ ವಂಚಿತನಾದ ವ್ಯಕ್ತಿ ಅಂತ ಕರೀತಾರೆ ಅದನ್ನ. ಯಾಕೆ ಅಂತಂದ್ರೆ ಹುಟ್ಟಿದ ತಕ್ಷಣನೇ ಅದನ್ನ ನೀರಿನಲ್ಲಿ ತೇಲಿ ಬಿಡ್ತಾರೆ.
ಬ್ರೈಟ್ನೆಸ್.
ತೇಲಿ ಬಿಟ್ಟ ನಂತರ ಅವರ ಒಂದು ಯಶೋದೆಯ ಮಡಿಲಿಗೆ ಸೇರಿ ಆತ ಯಶೋದೆಯ ಒಂದು ಆರೈಕೆಯಲ್ಲಿ ಬೆಳೆದು ಅಲ್ಲಿ ಪ್ರೀತಿಯಲ್ಲಿ ವಂಚಿತನಾದ ಅಂತ ವ್ಯಕ್ತಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ರಾಧಾಕೃಷ್ಣರ ಒಂದು ಪ್ರೀತಿಯ ಒಂದು ಸಾರಾಂಶವನ್ನು ನಾವು ನೋಡಿದ್ದಾದ್ರೆ ಅವರ ಕೊನೆಯವರೆಗೂ ಸಹ ಅವರ ಪ್ರೀತಿ ಮದುವೆಗೆ ಸಿಗೋದಿಲ್ಲ, ಅವರ ಪ್ರೀತಿಯಿಂದ ವಂಚಿತರಾಗ್ತಾರೆ, ಅವರಿಬ್ರು ಸೇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಬ್ಬರನ್ನ ಪ್ರೀತಿಯಲ್ಲಿ ವಂಚಿತರಾಗದಂತ ವ್ಯಕ್ತಿ ಶ್ರೀಕೃಷ್ಣ ಅನ್ನೋದು ಸಾರಾಂಶವನ್ನು ಸಹ ಅದರಲ್ಲಿ ಬಿಂಬಿಸಿದ್ದಾರೆ. ಅದಾದ ನಂತರ ಮಹಾಭಾರತದ ಮುಖ್ಯ ಪಾತ್ರ ಶ್ರೀಕೃಷ್ಣನದ್ದು. ಯಾಕೆ ಅಂತಂದ್ರೆ ಕೌರವ ಮತ್ತು ಪಾಂಡವರ ಮಧ್ಯೆ ಏನೇನ್ ನಡೀತು, ಒಂದು ಮಹಾಭಾರತ ಯುದ್ಧ ನಡಿಬೇಕಾದ್ರೆ ಹಲವಾರು ರೀತಿಯಾದಂಥ ಪ್ರಯತ್ನಗಳನ್ನ ಪಡ್ತಾರೆ. ಅರ್ಜುನನಿಗೆ ಒಂದು ಯುದ್ಧದ ಸಂದರ್ಭದಲ್ಲಿ ಏನ್ ಬೋಧನೆ ಮಾಡ್ತಾರೆ ಶ್ರೀಕೃಷ್ಣ, ಆ ಶ್ರೀಕೃಷ್ಣ ಆ ಬೋ ಯುದ್ಧದಲ್ಲಿ ನಾನು ಹಿಂದೆ ಸರಿಯುವಂತ ಸಂದರ್ಭದಲ್ಲಿ ಆ ಬೋಧನೆಯನ್ನ ನಾವು ಭಗವದ್ ಭಗವದ್ಗೀತೆಯ ಸಾರವನ್ನ ಅಲ್ಲಿ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಕೊಲ್ಲುವವನು ನೀನ್ಯಾರು, ಮರಣಿಸುವವನು ಅವನ್ಯಾರು, ಎಲ್ಲವೂ ನಾನೇ ಅನ್ನೋ ಒಂದು ಅರ್ಥದಲ್ಲಿ ಸಹ ಅವನಿಗೆ ಒಂದು ಭಗವದ್ಗೀತೆಯ ಸಾರವನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಒಂದು ತುಂಬಾ ಚೆನ್ನಾಗಿದೆ ಶ್ಲೋಕ ಅದು, ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ ಅಂತ ಒಂದು ಒಂದು ಶ್ಲೋಕವನ್ನು ಸಹ ಹೇಳ್ತಾರೆ. ಆ ಶ್ಲೋಕದಿಂದಲೇ ಭಗವದ್ಗೀತೆ ಇವತ್ತು ಆ ಭಗವದ್ಗೀತೆಯ ಎಲ್ಲ ಜೀವನದ ಸಾರವನ್ನು ಸಹ ಭಗವದ್ಗೀತೆಯಲ್ಲಿ ಅಡಗಿದೆ. ನಾವು ಏನೇ ಮಾಡಿದ್ರು, ಏನೇ ಮಾ ಈಗ ನಮ್ಮ ಸಂವಿಧಾನ ಏನಿದೆ, ಸಂವಿಧಾನ ಆಗ್ಬೋದು, ಕಾನೂನಿನ ಮಟ್ಟದಲ್ಲಿ ಏನೇನಿದೆ, ಭಗವದ್ಗೀತೆಯಲ್ಲಿ ಎಲ್ಲವೂ ಸಹ ನಮ್ಮ ಜೀವನದ ಪೂರ್ತಿ ಸಾರಾಂಶ ಅಡಗಿದೆ. ಆ ಆತನ ನೆನಪಿಗೋಸ್ಕರ ಆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಪ್ರತಿ ವರ್ಷನೂ ಸಹ ಆಚರಣೆ ಮಾಡ್ತಾ ಇದ್ವಿ. ಯುಗ ಯುಗಗಳು ಕಳೆದ್ರೂ ಸಹ ಶ್ರೀಕೃಷ್ಣನ ಅವತಾರವನ್ನ ನೆನೆಸ್ಕೊಂಡೇ ನಾವು ಬರ್ತಾ ಇದೀವಿ. ಇವತ್ತು ಸಹ ಈ ನ್ಯಾಯಾಲಯದಲ್ಲಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡ್ತಾ ಇದೀವಿ. ಹಂಗಾಗಿ ಈ ಒಂದು.
ಸಿ ಶ್ರೀಕೃಷ್ಣ ಪರಮಾತ್ಮನು ಈ ಕುರುಕ್ಷೇತ್ರ ಯುದ್ಧ ನಡೀತಾ ಇರಬೇಕಾದ್ರೆ ಅರ್ಜುನನಿಗೆ ಯುದ್ಧ ಮಾಡೋದು ಬೇಡ ಅಂತ ಅರ್ಜುನ ಇತ್ಯರ್ಥ ಮಾಡಿದಾಗ ಶ್ರೀಕೃಷ್ಣ ಒಂದಷ್ಟು ಬೋಧನೆ ಮಾಡ್ತಾನೆ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಸೊ ಶ್ರೀಕೃಷ್ಣನ ವ್ಯಕ್ತಿತ್ವದ ಬಗ್ಗೆ ನಮಗೆ ಸುಮಾರು ಜನಕ್ಕೆ ಸುಮಾರು ವಿಷಯಗಳು ಗೊತ್ತಿಲ್ಲ. ಸೊ ಆ ವ್ಯಕ್ತಿತ್ವದ ಬಗ್ಗೆ ಒಂದಷ್ಟು ಮಾಹಿತಿ ಕ್ರೋಢೀಕರಿಸಿ ತುಂಬ ಸಿಂಪಲಾಗಿ ಕಳಿಸಿದ್ದಾರೆ. ಅದನ್ನು ನಾನು ನಿಮಗೆ ಈಗ ಓದಿ ಹೇಳ್ತೀನಿ. ಸಿ ಯುದ್ಧ ಸನ್ನದ್ಧರಾಗಿ ನಿಂತ ಘನಘೋರ ಸೈನ್ಯದ ಮಧ್ಯೆ ನಿಂತು ನಗುತ್ತಾ ಮಾತನಾಡಲು ಆತನಿಂದ ಮಾತ್ರ ಸಾಧ್ಯ, ಅದು ಕೃಷ್ಣ. ಆತನಿಗೆ ಈ ಬದುಕೇ ಒಂದು ಆಟ, ಎಲ್ಲವೂ ಪಾರ್ಟ್ ಆಫ್ the game ಅಷ್ಟೇ. ಜೀವನದ ಯಾವ ಪ್ರತಿಕೂಲತೆಗೂ ಆತನ ನಗುವನ್ನು ಆತನಿಂದ ಕಿತ್ತುಕೊಳ್ಳಲು ಸಾಧ್ಯವೇ ಆಗಿಲ್ಲ. ಅಂತಹ ವ್ಯಕ್ತಿತ್ವ ಅದು. ಬದುಕಿನ ಕುಲುಮೆಯಲ್ಲಿ ಬೆಂದು ಹೊರಹೊಮ್ಮಿದ ಅಪ್ಪಟ ಅಪರಂಜಿ ಚಿನ್ನ ಆತ. ಭೂಮಿ ಮೇಲಿನ ಯಾವ ಕಷ್ಟಗಳು ಶ್ರೀಕೃಷ್ಣನನ್ನು ಕಾಡಿಲ್ಲ ಹೇಳಿ. ತಾಯಿಯ ಹಾಲ ರುಚಿಯನ್ನು ನೋಡದ ಅನಾಥ ಶಿಶು ಅದು. ಚಿಕ್ಕ ಮಗುವಾಗಿರುವಾಗಲೇ ಆತಂಕದ ಭಯದ ನೆರಳಲ್ಲಿ ಬದುಕಿದ ಮಗು ಆತ. ನಿರಂತರ ಮೃತ್ಯು ಭಯ, ರಾಜನಾಗಿ ಮೆರೆಯಬೇಕಿದ್ದ ಗೋವು ಮೇಯಿಸುವ ದುರ್ದೈವ, ಪ್ರೇಮ ವೈಫಲ್ಯ, ಶತ್ರುವಾಗಿ ಕಾಡಿದ ಮಾವ, ಕುಡುಕ ಅಣ್ಣ ಬಲರಾಮ, ಕುಡ ಸಂಬಂಧಿಕರ ಜಗಳ, ಕುಟಿಲ ರಾಜಕೀಯ, ಕುಡುಕ ಉಡಾಳ ಮಕ್ಕಳು, ಯಾಕಂದರೆ ಅವ್ರ ಮಕ್ಕಳು ಸಹ ಕುಡಿತಕ್ಕೆ ಬಲಿಯಾಗಿ ಸತ್ರು. ಲೋಕ ಕಂಡು ಅದಕ್ಕೆ ಶ್ರೀಕೃಷ್ಣನಿಗೆ ಮಾತ್ರ ಪೂಜೆ ಮಾಡ್ತೀವಿ, ಶ್ರೀಕೃಷ್ಣ ಮಕ್ಕಳಿಗೆ ನಾವು ಯಾರು ಪೂಜೆ ಮಾಡಲ್ಲ. ಸಂಬಂಧಿಕರ ಜಗಳ, ಕುಟಿಲ ರಾಜಕೀಯ, ಕುಡಕ ಉಡಾಳ ಮಕ್ಕಳು, ಲೋಕ ಕಂಟಕವಾಗಿ ಬೆಳೆದು ನಿಂತ ತನ್ನದೇ ಸೇನೆ, ತಾನೇ ಕಟ್ಟಿದ ಸೇನೆ, ಯಾದವರ ಒಳಜಗಳ ಶಾಪಗಳು, ಒಳಜಗಳ ಶಾಪಗಳು, ಕಣ್ಣೆದುರೇ ಬಡಿದಾಡಿ ಸತ್ತ ತನ್ನದೇ ಮಕ್ಕಳು, ತಾನೇ ನಿಜವಾದ ವಾಸುದೇವ, ಈತ ನಕಲಿ ಅಂತ ತನ್ನ ರೀತಿಯೇ ವೇಷ ವೇಷಭೂಷಣವನ್ನು ಶಂಖಚಕ್ರಗಳನ್ನು ಹಿಡಿದು ಓಡಾಡುತ್ತಾ ಕಾಪಿರೈಟ್ ಕ್ಲೈಮ್ ಮಾಡಿದ್ದ ಪೌಂಡ್ರಕನೆಂಬ ಮತ್ತೊಬ್ಬ, ಆತನ ಒಂದಷ್ಟು ಹಿಂಬಾಲಿಕರು, ಅವರು ಮಾಡುತ್ತಿದ್ದ ಅಪಪ್ರಚಾರಗಳು, ಅದನ್ನು ಶೇರ್ ಮಾಡುತ್ತಾ ಗಾಸಿಪ್ ಮಾಡುತ್ತಿದ್ದ ತನ್ನದೇ ಮೂರ್ಖ ಜನಸಮೂಹ, ಹುಟ್ಟೂರನ್ನು ಬಿಟ್ಟು ದೂರದ ದ್ವಾರಕೆಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕಾದ ಅನಿವಾರ್ಯತೆ, ಕಳ್ಳ, ಲಂಪಟ, ಹೇಡಿ ಎಂಬ ಅಪಖ್ಯಾತಿಗಳು ಆತನ ಜೀವನದಲ್ಲಿ ಕಂಡದ್ದು ಒಂದಾ ಎರಡ. ಇದೆಲ್ಲವನ್ನು ಮೆಟ್ಟಿ ನಿಂತು ತನ್ನ ಯೋಗ್ಯತೆ ಮತ್ತು ವ್ಯಕ್ತಿತ್ವದ ಬಲದಿಂದಲೇ ಭೂಮಂಡಲದ ರಾಜ ಮಹಾರಾಜರಿಂದ ಗೌರವಿಸಲ್ಪಟ್ಟ, ತಲೆ ತಗ್ಗಿಸಲ್ಪಟ್ಟು ಮೇರು ವ್ಯಕ್ತಿ ಆತ. ಒಂದು ಸಲವೂ ಅದೇ ಹಳೆಯ ದುಃಖ ನೋವುಗಳನ್ನು ನೆನೆಯುತ್ತಾ, ಕೊರಗುತ್ತಾ, ಸಿಕ್ಕಿದವರ ಬಳಿ ಹೇಳುತ್ತಾ, ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುತ್ತಾ ತನ್ನ ಬದುಕನ್ನು ಹಳೆದುಕೊಂಡವನಲ್ಲ. ಭೂಮಂಡಲದ ರಾಜ ಮಹಾರಾಜರನ್ನು ಬೆರಳದುದಿಯಲ್ಲಿ ಕುಣಿಸ ಬೆರಳ ಆತ ರಾಜಸೂಯ ಯೋಗದಲ್ಲಿ ಆರಿಸಿಕೊಂಡಿದ್ದು ಬಂದ ಅತಿಥಿಗಳ ಕಾಲು ತೊಳೆಯುವ ಕಾಯಕ, ಮಹಾಭಾರತ ಯುದ್ಧದಲ್ಲಿ ಸಾರಥಿಯ ಕಾಯಕ. ಈ ಸಾರಥಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಸೊ ಮ ಶ್ರೀಕೃಷ್ಣ ಪರಮಾತ್ಮರು ಸಾರಥಿಯಾಗಿರ್ತಾರೆ, ಅರ್ಜುನರು ಮೇಲೆ ಕೂತಿರ್ತಾರೆ. ಸೊ ಮುಂದೆ ಹೋಗ್ಬೇಕಾದ್ರೆ ರೈಟ್ಗೆ ಹೋಗ್ಬೇಕಾ ಲೆಫ್ಟ್ಗೆ ಹೋಗ್ಬೇಕಾ ಅಂತ ಹೇಳ್ಬೇಕಾದ್ರೆ ಆವಾಗ ಆ ಯುದ್ಧದಲ್ಲಿ ಕಾಲಲ್ಲಿ ಸನ್ನೆ ಮಾಡ್ತಿದ್ರು. ಅರ್ಜುನ್ ಪರಮ ಅರ್ಜುನ ಶ್ರೀಕೃಷ್ಣ ಪರಮಾತ್ಮನಿಗೆ ಕಾಲಲ್ಲಿ ಲೆಫ್ಟ್ಗೆ ಹೋಗು ಅಂದರೆ ಕಾಲಲ್ಲಿ ತಳ್ಳಿ ತಳ್ತಾ ಇದ್ರು. ಕಾಲಲ್ಲಿ ತಗಲಿಸ್ಬಿಟ್ಟು ಹೇಳ್ತಾರೆ ಲೆಫ್ಟ್ಗೆ ಹೋಗು, ರೈಟ್ಗೆ ಹೋಗ್ಬೇಕಾದ್ರೆ ರೈಟ್ ಕಾಲಲ್ಲಿ ತಗಲಿಸ್ಬಿಟ್ಟು ರೈಟ್ಗೆ ಹೋಗು ಅಂತ ಹೇಳ್ತಾ ಇದ್ರು. ಸೊ ಅಂಥದ್ದೆಲ್ಲನೂ ಸಹ ಸಹಿಸ್ಕೊಂಡಂಥವನು ಪರಮಾತ್ಮ ಶ್ರೀಕೃಷ್ಣ. ಆಮೇಲೆ.
ಆದರೆ ಭಗವದ್ಗೀತೆ ಸಾರಾಂಶ ತಿಳ್ಕೊಂಡು ನನಗೆ ತಿಳಿದಿದ್ದು ಅಂತ ನಾನು ಹೇಳ್ಬೇಕಂದ್ರೆ, ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನ ಕರ್ಮ ಸನ್ಯಾಸ ಯೋಗದಲ್ಲಿ ನಲವತ್ತನೇ ಶ್ಲೋಕ. ಆ ನಲವತ್ತನೇ ಶ್ಲೋಕ ಏನು ಹೇಳ್ತದೆ? ಯಾರ್ಯಾರು ನಾಶ ಆಗ್ತಾರೆ ಅಂತ. ಒಬ್ರು ಜ್ಞಾನ ಇಲ್ದಿದ್ದವರು, ಎರಡನೇವರು ಸಂಶಯ, ಯಾವಾಗೂ ಸಂಶಯ ಪಡೋರು, ಮೂರನೇವರು ಶ್ರದ್ಧೆ ಇಲ್ದಿದ್ದವರು. ಜ್ಞಾನ ಅಂದ್ರೆ ಏನು? ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡಿರೋದಲ್ಲ. ಅಹಂಕಾರ ಇಲ್ದಿರೋದು ಒಂದು ಜ್ಞಾನನೇ. ಜ್ಞಾನ ಅಂದ್ರೆ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾರೆ. ಅಶ್ವತ್ಥ ವೃಕ್ಷಕ್ಕೆ ಎಷ್ಟು ಎಲೆಗಳಿದಾವೆ ಅಂತ ಜ್ಞಾನಕ್ಕೂ ಅಷ್ಟೇ, ಪ್ರತಿ ವಿಚಾರನೂ ಅಷ್ಟೇ. ನಾವು ಜ್ಞಾನ ಇಲ್ದಿರೋ ಏನು ಮಾಡೋಕ್ಕಾಗಲ್ಲ. Even for a simple work ಮಾಡಬೇಕಾದ್ರೂ ನಾವು ಡಿಟ್ಯಾಚ್ಮೆಂಟ್ ಆಗಿ ಅದ್ರ ವಿಚಾರ ಪೂರ್ಣವಾಗಿ ತಿಳ್ಕೊಂಡು ಮಾಡಬೇಕಾಗುತ್ತೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾನು ಯಾರ ಬಳಿ ಹೋಗ್ತೀನಿ ಅಂದರೆ ಯಾರೇ ಆಗಲಿ ಒಂದು ವಿ ಒಂದು ವಿಚಾರನ ಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅದರ ಆಳವಾಗಿ ಅಧ್ಯಯನ ಮಾಡಿರೋರು ಅವ್ರ ಬಳಿ ನಾನು ಹೋಗ್ತೀನಿ ಅಂತ ಹೇಳಿದ್ರು. ಜ್ಞಾನಕ್ಕೆ ಅಷ್ಟು ಪ್ರಶಂ ಅವರು ಪ್ರಶಂಸೆ ಪಡ್ತಾರೆ. ಆದ್ದರಿಂದ ಜ್ಞಾನ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಶ್ರದ್ಧೆ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ನಾವೇನು ಎಷ್ಟೇ ಓದಿದ್ರು ಅದನ್ನ ಆಚರಿಸಲಿಲ್ಲ ಅಂದರೆ ಅದು ನಮಗೇನು ಪ್ರಯೋಜನ ಇಲ್ಲ. ಜ್ಞಾನ ಎಷ್ಟು ಇಂಪಾರ್ಟೆಂಟು, ಶ್ರದ್ಧೆನೂ ಅಷ್ಟೇ ಇಂಪಾರ್ಟೆಂಟ್. ಅದರಿಂದ ಜ್ಞಾನ ಹೇಳ್ತಾರೆ ಏನು ಅಂದರೆ, ಒಂದು ರಾಮಕೃಷ್ಣ ಪರಮಹಂಸರು ಒಂದು ಕತೆ ಹೇಳ್ತಾರೆ. ಮನೇಲಿ ತರಕಾರಿ ತಗೊಂಡೋಗಕ್ಕೆ ಒಂದು ಲಿಸ್ಟ್ ಎಲ್ಲ ಬರೆದ್ರಂತೆ. ಅದು ಹೆಂಡ್ತಿ ಗಂಡನ ಕೈಲಿ ಕೊಟ್ಟಾನೆ. ಗಂಡ ಜೇಬಲ್ಲಿ ಇಟ್ಕೊಂಡು ಕಳ್ಕೊಂಬಿಟ್ಟಿದ್ದಾನೆ. ಮನೆ ಎಲ್ಲ ಹುಡ್ಕೊಂಡು ಸಿಕ್ಬಿಟ್ಟು ಲಿಸ್ಟ್ ಎಲ್ಲ ನೋಡ್ದ, ಆಯಿತು ಲಿಸ್ಟ್ ಎಲ್ಲ ನೋಡ್ದ, ಅದನ್ನ ಪಕ್ಕ ಹಾಕ್ಬಿಟ್ಟ, ಹೋದ ತರಕಾರಿ ತಗೊಂಡು. ಅದೇ ರೀತಿ ನಮಗೂ ಅಷ್ಟೇ.